ಪ್ರಧಾನಿಯಾಗಿದ್ದಾಗ ಅಧಿಕೃತವಾಗಿ ಅವರಿಗೆ ಸ್ವಲ್ಪ ಐಷಾರಾಮಿ ಕಾರುಗಳು ಸಿಗಬಹುದು. ಆದರೆ ಪ್ರಧಾನಿಯಾಗಿದ್ದರೂ ಕೂಡ ಕೊಂಡುಕೊಳ್ಳಬಹುದು. ಒಂದು ಕೋಟಿ, ಎರಡು ಕೋಟಿ, ಮೂರು ಕೋಟಿ, ಎಷ್ಟು ಕೋಟಿ ಕಾರನ್ನು ಬೇಕಾದ್ರೂ ಕೊಂಡುಕೊಳ್ಳಬಹುದಾಗಿತ್ತು. ಆದರೆ ಯಾವತ್ತೂ ಕೂಡ manmohan singh ಅವರು ಮಾರುತಿ ಸುಜುಕಿ eight hundred ಕಾರನ್ನೇ ಬಳಸ್ತಾ ಇದ್ದರು. ಆ ಕಾರಲ್ಲಿ ಒಂದು ಪ್ರೀತಿ ಇತ್ತು ಅವರಿಗೆ ಮತ್ತು ಅವರ ಸರಳತೆ ಇನ್ನೊಂದು ಕಾರಣ. ತೀರಾ ಐಷಾರಾಮಿ ವೇಷ ಬೇಕು, ವೇಷಭೂಷಣಗಳು ಬೇಕು, ಅಷ್ಟು ಕೋಟಿದು ಬೇಕು, ಇಷ್ಟು ಕೋಟಿದು ಬೇಕು, ಆ ಥರ ಏರೋಪ್ಲೇನ್ ಇರಬೇಕು, ಇದನ್ನು ಯಾವುದನ್ನು ಕೂಡ ಬಯಸಿದಂಥವರಲ್ಲ. ದೇಶದ ಪರಿಸ್ಥಿತಿ ಸಂಕಷ್ಟದಲ್ಲಿದ್ದಾಗ ಅದಕ್ಕೆ ತಕ್ಕ ರೀತಿಯಲ್ಲಿಯೇ ಒಬ್ಬ ಸರಳ ಸಜ್ಜನ ನಾಯಕ ನಮಗೆ ಸಿಕ್ಕಿದರು. ಮಧ್ಯಮ ವರ್ಗದವರ ಜೊತೆಗೆ ಅವರಿಗಿದ್ದ ಸಂಬಂಧದ ಪ್ರತೀಕವಾಗಿಯೂ ಕೂಡ ಅವ್ರು ನಡ್ಕೊಳ್ತಾ ಇದ್ದರು. ಸಾಮಾನ್ಯ ಮನುಷ್ಯರ ಕೆಲಸ ಮಾಡಬೇಕು ಎನ್ನುವ ಅವರ ಬದ್ಧತೆಯ ಪ್ರತೀಕದಂತೆಯೇ, ಅಂದರೆ ಮಾತು ಮತ್ತು ಕೃತಿ ಇದೆಯಲ್ಲ, ಎರಡೂ ಒಂದೇ ಆಗಿತ್ತು manmohan singh ಅವರದ್ದು. ಮಾತೇ ಬೇರೆ, ಕೃತಿ ಬೇರೆ, ಭಾಷಣವೇ ಬೇರೆ, ಕೆಲಸವೇ ಬೇರೆ, ಸಂಬಂಧವೇ ಇಲ್ಲದಂತೆ ಬದುಕ್ತಾರೆ. ಆಶಯ, ಮಾತು, ಕೆಲಸ, ನಡೆನುಡಿ, ಜೀವನ ಈ ಇಷ್ಟನ್ನು ಒಂದೇ ಒಂದು ಸರಳ ರೇಖೆಯಲ್ಲಿಟ್ಟು ಬದುಕಿದಂಥ ವ್ಯಕ್ತಿ ಇದ್ದರೆ ಅದು manmohan singh ಅವರು. ಹೇಳೋದೊಂದು ಮಾಡೋದೊಂದು ಅಲ್ಲ. ಎಲ್ರಿಗೂ ಸರಳತೆಯ ಪಾಠ ಮಾಡಿಬಿಟ್ಟು ತಾನು ಐಷಾರಾಮಿ ಬಂಗಲೆಗಳು, ಐಷಾರಾಮಿ ಕಾರು, ಐಷಾರಾಮಿ ಪ್ಲೇನು, ಐಷಾರಾಮಿ ಸೂಟು ಬೂಟು ಬಟ್ಟೆಗಳು ಇದೆಲ್ಲ ಧರಿಸ್ಕೊಂಡು ಓಡಾಡಿದಂಥ ವ್ಯಕ್ತಿ ಅಲ್ಲ. ಪ್ರಧಾನಿಗಳ ಅಧಿಕೃತ ಪ್ರಯಾಣಕ್ಕೆ ಭಾರೀ ಭದ್ರತೆಯ B M W car ಇತ್ತು ಇತ್ತು. ಮಾರುತಿ ಕಾರಿನ ಪ್ರಯಾಣವನ್ನೇ ಬಹಳ ಎಂಜಾಯ್ ಮಾಡ್ತಾಯಿದ್ರು manmohan singh ಅವರು. ಭಾರೀ ಭದ್ರತೆ ಇದ್ದಂಥ ಕಾರ್ಗಳಿದ್ದರೂ ಕೂಡ ಮಾರುತಿ ಕಾರ್ ಮೇಲೇ ಅವ್ರಿಗೊಂದು ಪ್ರೀತಿ ಇತ್ತು. ಮಧ್ಯಮ ವರ್ಗ, ಸಾಮಾನ್ಯ ಜನರ ಬಗ್ಗೆ ಸಿಂಗ್ ಅವರಿಗಿದ್ದಂಥ ಕಾಳಜಿಯನ್ನು ಇದು ತೋರಿಸ್ತಾ ಇತ್ತು.
मन बहुत भारी है मेरा, आ, सभी देशवासियों का मन भारी है। आ, मैं विशेष रूप से याद करता हूं डॉक्टर manmohan singh जी को, क्योंकि मैं करीब तीन साल उनका मेन बॉडीगार्ड रहा। A I G close protection team S P G में एक दायित्व होता है, वो जो अंदरूनी घेरा है उसका इंचार्ज होता है और अगर सारे बॉडीगार्ड भी हट जाएं तो वो कभी भी हट नहीं सकता। तो ऐसे परछाई के रूप में, शैडो के रूप में काम करने का मौका मुझको तीन।